ಬಂದ್ ಬಳತಾತು.
ಹ್ಮ್ ಒಂದ್ ಹತ್ತು ನಿಮಿಷ ಆತ್ ಬಂದ.
ಫೋನ್ ಮಾಡಿದ್ಲ ಮತ್ತ ಎದ್ರ ಸಂಬಂಧ?
ಹಂಗ ನೋಡ್ಬೇಕ ಅನ್ಸಿತ್ತು ಮಾಡಿದ್ನಿ, ಯಾಕ ಮಾಡ್ಬಾರ್ದು?
ಹಂಗಲ್ಲ, ಸ್ವಲ್ಪ ಟೆನ್ಷನ್ದಾಗಿದ್ನ ತಗೋ, ಅದಕ್ಕ ಹಂಗ ಕೇಳಿನಿ.
ಹ್ಮ್ ಇಲ್ಲ ಬೆಳಗ್ಗೆ ಹೋಗ್ಬೇಕಾದ್ರ ಮಾತಾಡಂತ ಅಂದಿದ್ದಿಲ್ಲ, ಅದಕ್ ಮಾತಾಡಕ್ ನಂಗೆ ಆಗಿರ್ಕಿಲ್ಲ.
ಹಾ,
ಸೊ ಅದಕ್ಕ ಈಗ ನಂಗೆ ಟೈಮ್ ಸಿಕ್ಕೈತಿ, ಅದಕ್ಕ ಕರೆದ್ನಿ. ಹೌದು, ಟೆನ್ಷನ್ ಅಂದಿಲ್ಲ, ಅಂತದೇನ್ ಟೆನ್ಷನ್ ನಿಮ್ಗ? ಏ ಮಾರಯ್ಯ, ಮ್ಯಾಚ್ ಅದು ಆಡಕ್ ಹೋಗ್ಬೇಡ.
ಮ್ಯಾಚ್ ಆಡಕ್ ಹೋಗ್ಬೇಡ.
ಹಾ,
ಮ್ಯಾಚ್ ಅಂದ್ರ ಏನಂತ ಅನ್ಕೊಂಡೆ ನೀನ? ಹಾ, I P L ಶುರು ಆತಂದ್ರ ಒಂಥರ ಹಬ್ಬ ಇದ್ದಂಗ ನಮ್ಗ. ಅದ್ರಾಗ ನಮ್ಮ ಆರ್ ಸಿ ಬಿ ಆಡಕತ್ರ ಮುಗ್ದ ಹೋತ, ಬೆಟ್ಟಿಂಗ್ ಆಡಕತ್ರ ಫುಲ್ ಖುಷಿ ನಮ್ಗ. ಅದ್ರಾಗಿರೋ ಖುಷಿ ನಿನಗೇನ್ ಗೊತ್ತೈತೆ?
ಬೆಟ್ಟಿಂಗ್ ಆಡುವಾಗ ಖುಷಿನ ಆಕೇತಿ ಖರೆ, ನಿಮ್ಮನ್ನ ನಂಬ್ಕೊಂಡಿರ್ತಾರಲ್ಲ ನಿಮ್ಮ ಅಪ್ಪ ಅವ್ವ ಹೆಂಡತಿ ಮಕ್ಕಳು, ಅವಾಗ ಅವ್ರ ತ್ರಾಸ್ ತಗೊಂಡ್ ಬರ್ತಾರಲ್ಲ ನೀವೆಲ್ಲಾರು, ಅವಾಗ ಗೊತ್ತಾಕೇತಿ ನಿನಗ. ನೋಡಪ್ಪ ಸಿದ್ದು, ನಾರ ಹೇಳುವಷ್ಟು ಹೇಳ್ತೇನೆ ನಿಂಗ, ಏನ ಇನ್ ಮುಂದೆ ನಿನ್ನ ಇಷ್ಟ ನೋಡು.
ನಮ್ ದೋಸ್ತ್ ಫೋನ್ ಮಾಡತ್ತಾನ, ನಾ ಹೋಗಿ ಬರ್ತೇನೆ, ನೀ ಮನಿಗ್ ಹೋಗ್.
ಆಯ್ತು, ನಿನಗೆ ಎಷ್ಟು ಹೇಳಿದ್ರು ಅಷ್ಟು ನೋಡ್ ಸಿದ್ದು. ಆಯ್ತು ತಗೋ, ಏನಾರು ಮಾಡ್ಕೊಂಡ್ ತಗೋ, ನಾ ಬರ್ತೇನೆ.
ನೀ ಇಲ್ಲಿ ಹೋಗ್. ನೀವ್ ಯಾಕೆ ಮಾಡಿದ್ವು ಮಾರ ಭೀಮಣ್ಣ? ಹಾ ಹಲೋ ಭೀಮಣ್ಣ.
ಎಲ್ಲಿದಿಲಿ ಸಿದ್ಧ ಮಗನ?
ಇಲ್ಲ, ನಾ ಇಲ್ಲೇ ಸ್ವಲ್ಪ ಹೊರಗಡೆ ಬಂದಿದ್ನಲ್ಲ.
ಈಗ ಸದ್ಯಕ್ಕ ನಮ್ಮ ಅಡ್ಡ ಕಡೆ ಬಾಲೆ ಇಲ್ಲಿ.
ಇಲ್ಲ, ನಾ ಇವತ್ತ ಸ್ವಲ್ಪ ಹೊರಗಡೆ ಇದೇನು ಕೆಲಸ ಐತಿ, ನಾಳೆದು ಬರ್ತೇನಲ್ಲ.
ನೀ ಎಲ್ಲಾರ ಹೋಗ್ಲಿ, ಇಲ್ಲಿ ಅರ್ಜೆಂಟ್ ಅಡ್ಡ ಕಡೆ ಬಾ, ನಿನ್ ಜೊತೆ ಮಾತಾಡ್ಬೇಕು.
ಇಲ್ಲ, ನಾ ಆಗಂಗಿಲ್ಲ ಇವತ್ತ, ನಾಳೆಗೆ ಬರ್ತೇನೆ ತೋನ, ಇವತ್ತು ಆಗಂಗಿಲ್ಲ.
ಆಯ್ತು ಮಗನ, ನೀ ಎಲ್ಲಾರ ಹೋಗೋ, ನಾಳೆ ಬರ್ಲಿಲ್ಲ ಅಂದ್ರ ಐತ್ ನಿನಗ.
ಮತ್ತೆ ಯಾರು ಫೋನ್ ಮಾಡಿದ್ರು ಮಾರಾಯ? ಹಲೋ.
ಹಲೋ ಸಿದ್ದು,
ಹಾ ಹೇಳಪ್ಪಕ್ಯಾ.
ಜಲ್ದಿ ಬಾರೋ, ಏ ಮ್ಯಾಚ್ ಮುಗಿನ ಬರೋದೇನ್ ನೀ?
ಹಾ ಈಗ ಸದ್ಯಕ್ಕ ಅಲ್ಲೇ ಬರತೇನೆ ನೋಡು, ಒಂದು ಐದು ಹತ್ತು ನಿಮಿಷದಾಗ ಅಲ್ಲೇ ಇರ್ತೇನೆ. ಮತ್ತು ಮ್ಯಾಚ್ ಯಾರ್ಯಾರು ಚಾಲೂ ಐತೆ?
R C B Chennai match ಚಾಲು ಆಗೈತ್ ನೋಡಪ್ಪ.
ಮತ್ತು ಬ್ಯಾಟಿಂಗ್ ಯಾರು ತೊಗೊಂಡಾರ?
ಏ ಮಾರ, ಎಲ್ಲ ಫೋನ್ದಾಗ ಕೇಳ್ಕೊತ ಕುಂದ್ರ ಅದೇನಿ, ಜಲ್ದಿ ಬಾಲ ಮತ್ತ. ಆರ್ ಸಿ ಬಿ ಅವ್ರದ ಬ್ಯಾಟಿಂಗ್ ಚಾಲು ಐತ್ ನೋಡು.
ಹಾಂ ಆಯ್ತು ಮಾರಾಯ,
ಆಯ್ತ್ ಮಾರ, ಜಲ್ದಿ ಬಾ.
ಈಗ ಬರ್ತೇನೆ ತೋ, ಇಡ.
ಆಯ್ತು.
ಅಣ್ಣ, ನನ್ ಚೆನ್ನೈ ನೋಡು, ಬಾವಿಂಗ್ ಕೊಡತಿ.
ಇಪ್ಪತ್ತೈದು ನೋಡ, ನೀ ಎಷ್ಟ್ ಆಡವದಿ?
ನಾನೊಂದು ಹತ್ತು ಸಾವಿರ ತಗೋ ಏನ.
ಹಾಂ ಆಯ್ತಂಗ್ರ ಫೋನ್ ಪೇನೋ ಕ್ಯಾಶು?
ಇಲ್ಲ, ನಾ ಕೊಡ್ತೇನೆ ತಗೋಲ.
ಏ ನಾಳೆ ರೊಕ್ಕ ಇದ್ರೆ ಅಟ್ಟ ಆಡೋದಿಲ್ಲ, ಇಲ್ಲಾಂದ್ರೆ ನಡ್ರಿ ನಡ್ರಿ.
ಹತ್ತು ಸಾವಿರ ಫೋನ್ಪೇ ಮಾಡಿ ಅಂದ್ರೆ ಮಾಡ್ತೇನೆ ನೋಡಿ.
ಹಾಂ ಮಾಡಂಗಾರ.
ರಾಮ್ಯ ಎಲ್ಲಿ ಸಿಕ್ಕರು ಬಿಡೋದ ಬೇಡ ಅವನ. ಅಣ್ಣ ಹೇಳ್ಬಿಟ್ಟವನ ಕರ್ಕೊಂಡು ಬಾ ಅಂತ ಏಕ್ಯಾರ, ಬಿಡಂಗನ ಇಲ್ಲಿಗ ಅವನ. ಏ ಸಿದ್ಧ ಮಗನ ನಿಲ್ಲಲೆ.
ಯಾಕೋ ರಮ್ಯಾ ಅವಾಜ್ ಮಾಡತ್ತಿ?
ಏ ಸಿದ್ಧ ಮಗನ, ನಮ್ಮ ಅಣ್ಣ ಕರೆಯತ್ತಿದ್ದ ಕಬರ್ ಐತಲ್ಲ ನಿನಗ, ನಿನ್ನ ಅವನ ನಮ್ಮ ಅಣ್ಣ ಎಲ್ಲಿ ಸಿಕ್ಕರು ಕರ್ಕೊಂಬ ಅಂತ ಅಣ್ಣ ಇಲ್ಲೇ ನಾಟಕ ಹಚ್ಚಿದೆ ಏ ಮಗನ, ನಡಿ.
ಲೇ ರಾಮ್ಯಾ ಮಗನ, ಬಾಳ್ ನಿಗರ್ಯಾಡಕ್ ಹೋಗ್ಬೇಡ. ನಿಮ್ಮ ಅಣ್ಣ ಫೋನ್ ಮಾಡಿದ್ದೀಗ, ಅವಂಗೇನು ಹೇಳ್ಬೇಕಲ್ಲ ಫೋನ್ನಾಗ ಎಲ್ಲ ಹೇಳಿನಿ. ನೀ ಏನ್ ಅದನ್ನೇನ್ ಹೇಳಕ್ ಹೋಗ್ಬೇಡ. ಹೌದ್, ನಿನಗೇನ್ ಮಾಡಕ್ ಬ್ಯಾರೆ ಕೆಲಸ ಇಲ್ಲ ಮಗನ?
ಏ ಮಗನ, ಇದ ನನ್ನ ಕೆಲಸ. ಅಣ್ಣ ಏನ್ ಹೇಳ್ತಾನೋ ಆ ಕೆಲ್ಸ ನಾ ಮಾಡ್ತಾನ, ನೀ ಯಾವ ಕೇಳವ? ನಡಿ ಮುಚ್ಕೊಂಡು ನನ್ ಜೊತೆ.
ರಾಮ್ಯಾ, ಬಾಳ್ ನಿಗರ್ಯಾಡಕ್ ಹೋಗ್ಬೇಡ. ನಿಮ್ಮ ಅಣ್ಣಾಗ ಏನ್ ಫೋನ್ನಾಗ ಹೇಳ್ಬೇಕು ಹೇಳಿದೀನಿ, ನಾಳೆ ಬರ್ತೇನೆ ಅಂತ ಹೇಳಿನಿ. ನೀ ಏನ್ ನನಗೆ ಹೇಳಕ್ ಹೋಗ್ಬೇಡ, ಹೋಗ್ ಶಾನೆ ಅದೇ.
ಈ ಮಗಗ ನಾ ಹೇಳಿದ ಕಿಮ್ಮತ್ತಿಲ್ಲ ಅವಂಗ. ಅಣ್ಣನ ಚಲೋ ಗಪ್ಪಿ ಅವಂಗ ಅಂದ್ರ ಗೊತ್ತಾಕೈತಿ ಅವಂಗ. ಅಣ್ಣ ಕಡೆ ಕರ್ಕೊಂಡ್ ಹೋದಾಗ.
ಅರೇ ಗೌರಿ, ನೀನ?
ಹಾ ಮಾಮ, ನಾನಾ.
ಏ ನೀ ಯಾವಾಗ ಬಂದಿಲ್ಲ?
ಏ ಮಾಮ, ನಾ ಬಂದ್ ಎರಡ್ ದಿವಸ ಆತ. ಎರಡ್ ದಿವಸದಿಂದ ಎಲ್ ಹರ್ಗ್ಯಾಡಕ್ ಹೋಗಿದ್ದಿ?
ಏ ಹಂಗ್ಯಾಕ ಹೋದ್ರ ಹೇಳತ್ಲೇ ಗೌರಿ? ಯಾಕೋ ಇವತ್ತು ನಮ್ಮ ಅತ್ತಿ ಮಗಳ ಕಸ್ಬರ್ಗ್ ತೊಗೊಂಡ್ ನಿಂತ ಅಂದ್ರೆ ಏನೋ ಐತಿ ಇವತ್ತು.
ಮಾಮ, ನೀ ನಾಟಕದು ಏನ್ ಮಾಡಾಕ್ ಹೋಗ್ಬೇಡ. ಅತ್ತಿ ಹೋಗ್ಬೇಕಾರ ನಂಗೆ ಹೇಳ ಕಳ್ಸ್ಯಾಳ, ನಿನ್ ಮನಿ ಒಳಗ್ ಕರ್ಕೋಬೇಡ ಅಂತ. ನೀ ಎಷ್ಟ ಸಾಹಸ ಮಾಡ್ರು ನಾನು ಒಳಗ್ ಕರ್ಕೊಳಲ್ಲ.
ಗೌರಿ, ನೀ ಸಿಟ್ಟು ಮಾಡ್ಕೊಂಡಾಗ ಬಾ ಚಂದ ಕಾಂತ್ಯ.
ಹ್ಮ್ ಏ ಮಾಮ, ನಾ ಚಂದ ಅದನಂತ ನನಗ್ ಗೊತ್ತ. ನೀ ನಂಗ್ ಬೆಣ್ಣೆ ಹಚ್ಚಾಕ್ ಬರ್ಬೇಡ. ಅತ್ತಿ ನನಗ ನಿನ್ ಒಳಗ್ ಕರ್ಕೋಬೇಡ ಅಂತ ಹೇಳ್ಯಾಳ. ನಾ ಒಳಗ್ ಕರ್ಕೊಳಂಗಿಲ್ಲ, ಮುಚ್ಕೊಂಡ್ ರೈಟ್ ಹೊಡಿ. ನಾ ನಿನ್ ಒಳಗ್ ಬಿಡಂಗಿಲ್ಲ.
ಅತ್ತಿ ಏನ್ ಹೇಳ್ತಾಳ, ನಾ ನಿನ್ ಮದುವೆ ಗಂಡ ಅದೇನೆ, ಸೈಡ್ ಸರಿ.
ಯಾವಾಗ್ಲೂ ಹಿಂಗ ಮಾಡ್ತೀನಿ.
ಏ ಜಲ್ದಿ ಬಾರೋ ಮಾರಯ್ಯ, ಎಷ್ಟೊತ್ತದ ಬರುದ?
ನನಗಪ್ಪ ಮಾರಾಯ.
ಬಾ ಶಾನೆ ಅದಿ ಬಾ, ಲೌಕರ್ ಬರಾಕ್ ಬರಂಗಿಲ್ಲ.
ಏನ್ ಮಾಡ್ತಿ ಬಿಡು ಮಾರಾಯ. ಅವನು ಅವನು ಬೆಟ್ಟಿಂಗ್ ಭೀಮಾ ಫೋನ್ ಮಾಡಿದ್ದ, ಅವ್ನ್ ಕೂಡ ಮಾತಾಡಿ ಅವ್ನ್ ಹೇಳ್ಬಿಡ್ತಾನಂದ್ರ ನನಗ ಟೈಮ್ ಆಗ್ಬಿಡ್ತ ಅದ್ರ ಸಂಬಂಧ ಈಗ.
ಏ ಹೋಲ್ ಬಿಡು ಮಾರಯ್ಯ ಅದ.
ಎಷ್ಟ್ ಬಾವ್ ನಡ್ದೈತಿಲ್ಲ?
ಇಪ್ಪತ್ ಬಾವ್ ನಡ್ದತ್ ನೋಡಪ್ಪ ಈಗ.
ಇಪ್ಪತ್ ಬಾವ್ ಏನ್ ಆಗಂಗಿಲ್ಲ, ನಾನ್ ಮೂವತ್ ಬಾವ್ ಕೊಡ್ತೇನೆ. ಯಾರ ಅದಾರ ಇಲ್ಲ?
ಹದಿನೈದು ಸಾವಿರ ರೂಪಾಯಿ ನಿಂದ ಕಟ್ಟೇನ್ ನೋಡ್ನ.
ಹದಿನೈದು ಸಾವಿರ ಕಟ್ಟಿ?
ಹಾ.
ಆಯ್ತ್ ತಗೋ. ಮತ್ತ ಆರ್ ಸಿ ಬಿಗೆ ಕಟ್ಟಿಲ್ಲ ಅದನ್ನ?
ಏ ಆರ್ ಸಿ ಬಿಗನ ಕಟ್ಟೇನಿ.
ಯಾಕಂದ್ರ ಮಗನ ಇವತ್ತ R C B full guarantee ಐತಿ ನನಗ, ಗೆಲ್ತದಂತ ಹೇಳಿ ಕೆಲ್ಸ, ಅದಕ್ಕ ಹೇಳತ್ತೀನ.
ಆಯ್ತು, ಆರ್ ಆರ್ ಸಿ ಬಿಗನ ಕಟ್ಟೇನ್ ತಗೋರಪ್ಪ.
ಏ ಅಲ್ಲೇ ಗುಸು ಗುಸು ನಡ್ಸಿರಿ, ಬರ್ರಿ ಇಲ್ಲಿ.
ಕರಿಯತನ ಬಾ ಅಣ್ಣ, ಅವ್ರು ಕಟ್ ಬರ್ತಾರ.
ಬಾ ಕರೆ ಆತನ ಯಾರ
ಲೇ ಮಕ್ಕಳ್ರ, ಅಲ್ಲೇ ಮಾತಾಡಿದ್ರು ಗುಸು ಗುಸು. ಆ ಈಗೇನ್ ಬೆಟ್ಟಿಂಗ್ ಕಟ್ಟಾರೋ ಏನೋ ಹತ್ತ ಹೊಳ ಹೋಗಾರೋ?
ಅಣ್ಣ ಆಗಲೇ ಸಿದ್ಧಾನ್ ಹೆಸರ ಮೇಲೆ ಹದಿನೈದು ಸಾವಿರ ರೂಪಾಯಿ ಕಟ್ಟಿ ಹೋಗ್ಯಾನಣ್ಣ.
ಹಾ, ಇವು ಸಿದ್ದಂದನ ಏನದ?
ಹಾ, ಇವಂದ ಅದ.
ಓ ಸಿದ್ದಮ್ಮನ, ನಾನ್ ನಿಂದೆಲ್ಲ ಎಂಕ್ವೈರಿ ಮಾಡೇನ ಅಣ್ಣ. ನೀ ಬೆಟ್ಟಿಂಗ್ ಕಟ್ಟಿ ರೊಕ್ಕ ಕೊಡಲ್ಲ ಹಂಗ ಹೊಕ್ಕಿ ಅಣ್ಣ, ನನಗೆಲ್ಲ ಗೊತ್ತೈತಿ. ಸಿದ್ಧಾಮಗನ ನನ್ನ ಕಡೆ ಅದೇನೆಲ್ಲ ನಡೆಯಂಗಿಲ್ಲ. ಮ್ಯಾಚ್ ಏನಾರ ಸೋತ್ರ ರೊಕ್ಕ ಕ್ಲಿಯರ್ ಆಗಬೇಕ, ಇಲ್ಲಂದ್ರ ನನ್ನ ಕೈ ಗೊತ್ತೈತ್ಲಾ ಅಣ್ಣ, ನಿನ್ನ ರೊಕ್ಕ ಒದ್ದು ವಸೂಲಿ ಮಾಡ್ಕೋತೇನಿ.
ಏನ ಅದ ಮ್ಯಾಚ್ ಮುಗೀತಂದ್ರ ನಿಂದ್ ರೊಕ್ಕ ಎಲ್ಲ ಪೂರಾ ಕ್ಲಿಯರ್ ಮಾಡ್ತೀನಿ, ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಏ ನನ್ನ ಮಗಳ ಎದೇವಾ, ಏ ನನ್ನ ಮಗಳ.
ಯಪ್ಪ, ಮತ್ತ ಕುಡ್ಕೊಂಡ್ ಬಂದೀನಿ? ಕುಡ್ಕೊಂಡ್ ಬಂದ ಓಣ್ಯಾಗೆಲ್ಲ ಮರ್ಯಾದೆ ತೆಗದ್ದೀಯ. ಹಾ, ಇನ್ನೊಂದ್ ಸ್ವಲ್ಪ ಬಾಕಿ ಉಳ್ದೈತಿ, ಅದ್ನು ತೆಗಿಬೇಕನ್ನಕತ್ತೇನ? ಎಷ್ಟರ ಹೇಳ್ಬೇಕ್ ನಿಂಗ, ನಿನ್ ಕಾಲರ ಮುಗಿಲೇನ? ಇನ್ ಮುಂದರ ನೆಟ್ಟಗ ಈರ. ಯಾಕಂದ್ರ ಅವ್ವ ನಿನ್ ಸಂಬಂಧ ಜೀವನ ಪೂರ್ತಿ ತ್ರಾಸ್ ತಗೊಂಡ ಹಿಂಗ ಸತ್ತೋದ್ಲ. ಇನ್ ಬಾಕಿ ನಾವ್ ಬೇಕ ಉಳ್ದೇನಿ, ನಾನು ಸತ್ತೋಗ್ಲೇನ ಹಿಂಗ?
ಯವ್ವ, ಹಿಂಗ್ ಮಾತಾಡಿ ಮಾತಾಡಿ ನಿಮ್ಮ ಅವ್ವನ್ ನೆನಪು ತೆಗಿಸಿದಿ. ಕೊಡೋದು ಬಂದ ನಿಶೆ ಅಲ್ಲ, ಹೇಳೋದು ಹೋತ್.
ಅವ್ವಾ.
ಅವ್ವ, ನನಗ ತ್ರಾಸ ಆಗತೈತಿ, ಐವತ್ತು ರೂಪಾಯಿ ಕೊಡು.
ಯವ್ವಾ, ಈಗ ಮತ್ತೇನ ಐವತ್ ರೂಪಾಯಿ ಓದಕರ್ ಮತ್ತೆ ಕುಡ್ದ್ ಬರ್ಬೇಕನ್ನಕತ್ತೇನ? ಹಾ, ನಿನಗೆ ಎಷ್ಟ್ ಹೇಳಿದ್ರು ಅಷ್ಟು ನೋಡ. ಈ ಜನ್ಮದ ಅಂತ ನಿನಗ್ ಬುದ್ಧಿ ಬರಂಗೇನ ಇಲ್ಲ. ನನ್ ಕಡ್ಸೆ ಒಂದ್ ರೂಪಾಯಿ ಕೊಡಕ ಆಗಂಗಿಲ್ಲ, ತನ್ನಗ ಇಲ್ಲೇ ಮಕ್ಕೊಂಡ್ಯಾ.
ಹಲೋ.
ಹಾ ಹಲೋನ.
ಏ ಸಿದ್ಯಾ ಮಗನ, ಆರ್ ಸಿ ಬಿ ಮ್ಯಾಚ ಸೋತೈತಿ ಅಣ್ಣ. ಸಂಜೆ ಮಾಡ ರೊಕ್ಕ ಬರ್ಬೇಕಾ, ಬರ್ಲಿಲ್ಲ ಅಂದ್ರ ನಿಮ್ ಮನಿಗೆ ಬರ್ತಾನ ನೋಡ, ಮುಂದ್ ಹಾಲತ್ ಬೇರೆ ಆಕೈತಿ.
ಹಾ ಬಂದ್ ಪೇಟೆಕಿನ್ ತೋಣ.
ಹಾ, ಸಂಜೆ ಮುಂದ್ ಬರ್ಬೇಕ್ ಮಗನ. ಅಣ್ಣ.